Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ Rangoli ಇದಾಗಿದೆ. ಬೆಳಗ್ಗೆನೇ Rangoli ಎಲ್ಲ ಹಾಕಿದೆ. Rangoli ವಿಡಿಯೋ ಕಂಪ್ಲೀಟಾಗಿ ಶೇರ್ ಮಾಡಿಲ್ಲ, ಹಂಗಾಗಿ ಪಿಕ್ ಮಾತ್ರನೇ ಹಾಕಿದ್ದೀನಿ. ನಿಮಗೆ ಕಂಪ್ಲೀಟ್ Rangoli ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಸೊ ಶೇರ್ ಮಾಡ್ತೀನಿ. ನೆಕ್ಸ್ಟ್ ನಾನು ಇವತ್ತು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಡೈರೆಕ್ಟಾಗಿ ಲಂಚ್ ಮಾಡ್ತಾಯಿದ್ದೀನಿ. ಈಗ ಒಂದು ಬಾಂಡಿಗೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ವಾಯ್ಸು ಚೇಂಜ್ ಇದೆ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿಲ್ಲ, ನೆಗಡಿ, ತಲೆನೋವು, ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗಿದೆ. ಸೊ ಇವಾಗ ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಈರುಳ್ಳಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬಟಾಣಿ, ಆಲೂಗಡ್ಡೆ, ಸ್ವಲ್ಪ ಕಡಲೆಕಾಳು ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಸಾರು ಮಾಡ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋತೀನಿ. ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡೆ, ದಪ್ಪ ಟೊಮೆಟೊ ಒಂದು 3 ತೊಗೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಟ್ಟು ಎಣ್ಣೆಲೇ ಚೆನ್ನಾಗಿ ಬಾಡಿಸ್ಕೋತೀನಿ. ಈ ಬಟಾಣಿ ಸಾರಿಗೆ ಈ ಥರ ಮಸಾಲೆ ಇಟ್ಟು ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಟ್ರೈ. ಸಾರು ಮಾಡ್ತಾ ಇರಬೇಕಾದ್ರೇ ತುಂಬ ಒಳ್ಳೆ ಪರಿಮಳ ಬರುತ್ತೆ. ಅಂದರೆ ಕಂಪ್ಲೀಟ್ ಆಗೋಕ್ಕೆ ಮುಂಚೆನೇ ಇನ್ನೇನು ಕುದೀತಾ ಇದೆ ನೋಡಿ ಅವಾಗ. ಸೊ ಇವಾಗ ನಾನು ಮಸಾಲೆನೆಲ್ಲ ಒಂದು ಸತಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಹಸಿ.
ಮಸಾಲೆನೂ ರುಬ್ಬಿ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈ ಥರ ಮಾಡಿದರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ನಾನು ಒಂದೊಂದು ಸತಿ ಒಂದೊಂದು ಥರ ಮಾಡ್ತೀನಿ. ಒಂದೊಂದು ಸತಿ ಮೂಡಿಲ್ಲ ಅಂತಂದರೆ ಹಂಗೆ ಹಸಿದು ಹಾಕಿ ರುಬ್ಬಿಟ್ಟು ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಂಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಕಾಯಿ ಎಳೆದಿದ್ದರಿಂದ ಕಡಲೆ ಕೂಡ ಹಾಕ್ತಾಯಿದ್ದೀನಿ, ಸಾರು ಥಿಕ್ನೆಸ್ ಬರಲಿ ಅಂತ. ಈಗ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಈ ಸಾಂಬಾರು ಪೌಡ್ರು, ಧನಿಯಾ ಪೌಡ್ರೆಲ್ಲ ಹಾಕಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಳ್ಳಿ, ಅಥವಾ ಆಫ್ ಮಾಡಿಬಿಟ್ಟು ಹಾಕಿದರೆ ನಿಮಗೆ ಸಿಯೋದಿಲ್ಲ. ನಾನು ಸಿಮ್ಮಲ್ಲಿ ಇಟ್ಬಿಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಮಾಡದೇ ಇದ್ದಿದ್ದಕ್ಕೆ ಸಾರು, ಅನ್ನ ಮತ್ತು chapati ಮಾಡೋಣ ಅಂತ ಅಂದ್ಕೊಂಡೆ. ಸೊ chapati ಮಾಡಿಬಿಟ್ಟು ಈ ಸಾರು ಜೊತೆ ಚೆನ್ನಾಗಿರುತ್ತೆ. ನೀವು ದೋಸೆ ಅಥವಾ ಇಡ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ನಿಮಗೆ ಎಲ್ಲದಕ್ಕೂ ತಿನ್ನೋಕ್ಕೆ ಸರಿ ಇರುತ್ತೆ. ಸೊ ಇವಾಗ ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ತಣ್ಣಗಾಗಕ್ಕೆ ಒಂದು ಸೈಡ್ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಅನ್ನ ಕೂಡ ಇಟ್ಟಿದ್ದೀನಿ. ಈ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಇದ್ರ ಜೊತೆಗೆ ಮುದ್ದೆ ಎಲ್ಲ ಮಾಡಿಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಸೊ ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಜೀರಿಗೆನ ಹಾಕ್ತೀನಿ. ಚಳಿ ಟೈಮಲ್ಲಿ ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ. ಸೊ ಮಾಡಿಟ್ಬಿಟ್ಟು ಆರೋದ್ರೆ ತಿನ್ನೋಕ್ಕೆ ಒಂಥರ ಬೇಜಾರಾಗುತ್ತೆ. ಸೊ ಹಾಗಾಗಿ ಅವಾಗೆ ನಾನು ಮಧ್ಯಾಹ್ನದ ಲಂಚ್ ಡೈರೆಕ್ಟಾಗಿ ಮಾಡಿಬಿಟ್ಟೆ. ಯಾಕಂದರೆ ಯಶ್ಗೂ ಸ್ಕೂಲ್ ರಜಾ ಇದ್ದಿದ್ದರಿಂದ ನಾವೆಲ್ಲ ಲೇಟಾಗಿ ಎದ್ವಿ. ಸೊ ಹಾಗಾಗಿ ಯಾರಿಗೂ ಹಸಿವಿರಲಿಲ್ಲ. ಸರಿ, ಟೈಮ್ ಹೆಂಗು 11:30 12 ಗಂಟೆ ಆಗಿತ್ತು.
ಹಾಗಾಗಿ ಡೈರೆಕ್ಟಾಗಿ ಲಂಚ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಇದಕ್ಕೆ ಹಸಿ ಬಟಾಣಿ, ಆಲೂಗಡ್ಡೆ, ಸ್ವಲ್ಪ ಕಡಲೆಕಾಳು ಇಷ್ಟನ್ನೆಲ್ಲ ಹಾಕಿದ್ದೀನಿ. ಬರೀ ಕಡಲೆಕಾಳು ಹಾಕಿ ಸಾರು ಮಾಡ್ತೀರಾ ನೋಡಿ, ಆವಾಗ ಕೂಡ ಇದೇ ಮಸಾಲೆ ಇಟ್ಟು ಮಾಡಿದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಇವಾಗೆಲ್ಲ ಹಾಕಿದ ಮೇಲೆ ಒಂದು ಸತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸಾರಂತೂ ತುಂಬ ಎಕ್ಸಲೆಂಟಾಗಿತ್ತು. ಸೊ ನಮ್ಮ ಯಶು ತುಂಬ ಇಷ್ಟಪಟ್ಟು ತಿಂದ. ಒಂದು ಸತಿ ಫ್ರೈ ಮಾಡ್ಕೊತಾ ಇದ್ದಂಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನು ಇವಾಗಲೇ ಸೇರಿಸ್ತೀನಿ. ಅಂದರೆ ಜಾಸ್ತಿ ಸೇರಿಸ್ತಾ ಇಲ್ಲ, ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕೋತೀನಿ. ಆಮೇಲೆ ಬೇಕಂದರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೋತೀನಿ. ಸೊ ಉಪ್ಪನ್ನ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆಗ್ತಾ ಇರೋ ಟೈಮಲ್ಲಿ ನಾನು ಮಸಾಲೆನೆಲ್ಲ ಬ್ಲೆಂಡರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡೆ. ನಾನು 2 ಸತಿ ಹಾಕ್ಕೊಂಡೆ, ಯಾಕಂದರೆ ಬ್ಲೆಂಡರ್ ಜಾರ್ ಚಿಕ್ಕದಾಗಿರೋದ್ರಿಂದ ನಾನು 2 ಸತಿ ಮಸಾಲೆ ರುಬ್ಕೊಂಡೆ. ನುಣ್ಣಗೆ ಮಸಾಲೆ ರುಬ್ಬಿದಾದಮೇಲೆ ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ 2 ಟೈಮ್ ಕೂಡ ರುಬ್ಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಬೇಕಾದರೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕೋಬೋದು. ನನಗೆ ಹುಣ್ಸೆಹಣ್ಣು ಬೇಡ ಅಂತ ಅನ್ನಿಸ್ತು, ಹಾಗಾಗಿ ನಾನು ಹಾಕಿಲ್ಲ. ಯಾಕಂದರೆ ಟೊಮೆಟೊನೇ ಜಾಸ್ತಿ ಬಳಸಿದ್ದೀನಿ, ಹಾಗಾಗಿ ಹುಣ್ಸೆಹಣ್ಣನ್ನು ಹಾಕಿಲ್ಲ. ಈಗ ಮಸಾಲೆನೆಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂಚೂರು ನೀರು ಹಾಕೋತೀನಿ. ಬ್ಲೆಂಡರ್ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಹಾಕೋತೀನಿ. ಈಗ ಬ್ಲೆಂಡರ್ ಜಾರಿಗೆ ನೀರು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ನಿಮಗೆ ತುಂಬ ತಿಕ್ಕಾಗಿ ಬೇಕು ಅಂತಂದರೆ ತಿಕ್ಕಾಗಿ ಮಾಡ್ಕೊಳ್ಳಿ, ಅಥವಾ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ಎರಡಕ್ಕೂ ಚೆನ್ನಾಗೇ ಇರುತ್ತೆ. ನೀವು ಬರೀ ರೈಸ್ ಅಥವಾ ಮುದ್ದೆಗೆ ತಿಂತೀರಾ ಅಂತಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ದೋಸೆ ಚಪಾತಿಗೆಲ್ಲ ತಿಂತೀರಾ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಇವಾಗ ಫೈನಲಾಗಿ ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಇನ್ನೊಂದು ಚೂರು ಉಪ್ಪು ಕೂಡ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ನಾನು ಅರಿಶಿನ ಪುಡಿ ಏನು ಹಾಕಿಲ್ಲ, ಆಲ್ರೆಡಿ ಯೆಲ್ಲೋಯಿಶ್ ಆಗೇ ಇದೆ, ಹಾಗಾಗಿ ಅರಿಶಿನ ಪುಡಿ ಏನು ಹಾಕಿಲ್ಲ ನಾನು. ಇವಾಗ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ ಮಾತ್ರ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಆಪ್ಷನಲ್ಲು, ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಅಥವಾ ಖಾರ ಸಾಕು ಅಂತಂದರೆ ನೀವು ಅಲ್ಲಿಗೆ ನಿಲ್ಲಿಸ್ಕೋಬೋದು. ಹೋಮ್ಮೇಡ್ ಸಾಂಬಾರು ಪೌಡ್ರ್ ಆಗಿರೋದ್ರಿಂದ ಅಷ್ಟು ಖಾರ ಇರಲ್ಲ, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಮಾತ್ರ ಹಾಕಿ ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಹಾಗೆ chapati ಹಿಟ್ಟು ಕೂಡ ಕಲಿಸ್ಕೊಂಡಿದ್ದೆ, ಒಂದು ಸ್ವಲ್ಪ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ chapati ಕೂಡ ಮಾಡ್ತಾಯಿದ್ದೀನಿ. ಸೊ ನಾನು ಬೆಳಗ್ಗೆ ಸ್ನಾನ ಕೂಡ ಆಗಿಲ್ಲ, ತುಂಬ ಹಸಿವಾಗ್ತಾಯಿದೆ ಅಂತ ಯಶ್ ಹೇಳಿದ್ದಕ್ಕೆ ಬೇಗ ಬೇಗ ಲಂಚ್ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂದ್ಬಿಟ್ಟು ಫಸ್ಟು ನಾನು ಅಡುಗೆನ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಯಶು ಬಡ್ಕೋತಾ ಇದ್ದ, ನನಗೆ ತುಂಬ ಹಸಿವಾಗ್ತಾಯಿದೆ ಊಟ ಹಾಕ್ಕೊಡು ಅಂತ. ಸೊ ಹಾಗಾಗಿ ಫಸ್ಟ್ ಅವನಿಗೆ ಊಟ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. chapati ಬಂದು ನಮ್ಮ ಅಕ್ಕಾಗೂ ಬೇಡ ಅಂತ ಅಂದ್ಲು, ಅವಳಿಗೂ ಕೋಲ್ಡು, ನೆಗಡಿ, ಜ್ವರ ಅವಳಿಗೂ ಇದೆ. ಸೊ ಗಂಟ್ಲು ನೋವೆಲ್ಲ ಇದೆ, ನನಗೆ ನುಂಗೋಕ್ಕಾಗಲ್ಲ, chapati ಬೇಡ ರೈಸ್ ಸಾಕು ಅಂತ ಅಂದಿದ್ದಕ್ಕೆ ನನಗೆ ಮಾತ್ರ ಒಂದು 3 chapati ಮಾಡ್ಕೋತಾ ಇದ್ದೀನಿ. ನಮ್ಮ ಯಜಮಾನ್ರು ನಾನು ಆಮೇಲೆ ತಿಂತೀನಿ ಅಂತಂದರು. ಸರಿ, ಆಮೇಲೆ ಅವ್ರಿಗೆ ಬೇಕಾದಾಗ chapati ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ನನಗೆ ಎಷ್ಟು ಬೇಕೋ ಒಂದು 3 chapati ಮಾಡಿಕೊಂಡೆ.
ಸೊ ಆ ಕಡೆ ರೈಸ್ ಕೂಡ ಆಗಿದೆ, ಅದನ್ನು ಕೂಡ ಪ್ಲೇಟಲ್ಲಿ ಹಾಕಿ ಅವನಿಗೆ ಕೊಟ್ಬಿಡ್ತೀನಿ. ಸೊ ಹಾಗೆ ಒಂದರಿಂದ ಒಂದು ಕೆಲಸ ಮಾಡ್ಕೊತಾ ಇದ್ದರೆ ಬೇಗ ಬೇಗ ಆಗುತ್ತೆ. ಹಂಗಾಗಿ ಒಂದು chapati ಹಾಕೋದು, ಹೋಗಿ ಪ್ಲೇಟ್ ತರೋದು, ಆಮೇಲೆ ರೈಸ್ ಹಾಕೋದು, ಆಮೇಲೆ ಸಾಂಬಾರು ಹಾಕೋದು, ಇದೇ ಥರ ಮಾಡ್ತಾಯಿದ್ದೆ ನಾನು. ಹೀಗೆ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಕೆಲಸ ಮಾಡಬೇಕಾದ್ರೆ, ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಇವಾಗ ರೈಸ್ನ ಹಾಕೋತಾ ಇದ್ದೀನಿ ಪ್ಲೇಟಿಗೆ. ನಮ್ಮ ಯಶ್ಗೆ ಹಸುವಾಗಕ್ಕೆ ಶುರುವಾಯಿತು ಅಂತಂದರೆ ನಾನ್ ಸ್ಟಾಪ್ ಶುರು ಮಾಡ್ತಾನೆ, ನನಗೆ ಹಾಕ್ಕೊಡು ಹಾಕ್ಕೊಡು ಹಾಕ್ಕೊಡು, ನನಗೆ ಹಸಿವು ತಾಳೋಕ್ಕಾಗಲ್ಲ ಅಂತ. ಸೊ ಮಾಡಿದಾಗ ಬೇಗ ಮಾಡಿದಾಗ ತಿನ್ನೋದಿಲ್ಲ. ಯಾವಾಗ ನಾನೇನು ಮಾಡಿರಲ್ಲ ನೋಡಿ, ಮಾಡಿರಲ್ಲ ಇನ್ the sense late ಆಗಿರುತ್ತೆ, ಅಂಥ ಟೈಮಲ್ಲಿ ತುಂಬ ಜೋರು ಜೋರಾಗಿ ಬಡ್ಕೋತಾನೆ. ಸೊ ಅದಕ್ಕೋಸ್ಕರನೇ ಅವನಿಗೆ ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಬಿಸಿ ಇದೆ. ಇವಾಗ ಸಾರು ನೋಡಿ ಈ ರೀತಿ ಆಗಿದೆ, ತುಂಬ ಚೆನ್ನಾಗಿತ್ತು. ಅವನಿಗೆ ಆಲೂಗಡ್ಡೆ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಆಲೂಗಡ್ಡೆ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ತೀನಿ ಯಾವುದೇ ಸಾರಾದರೂ. ಸೊ chapati ಕೂಡ ಆಯಿತು, ಒಂದು 3 chapati ಆಯಿತು. ಸೊ ಇವಾಗ ಫೈನಲಾಗಿ ಅವನಿಗೆ ಪ್ಲೇಟಲ್ಲಿ ಹಾಕಿ ಕೊಡ್ತಾಯಿದ್ದೀನಿ. ಈ ಚಳಿಗೆ ಈ ಥರ ಬಿಸಿ ಬಿಸಿಯಾಗಿ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಸಾರಂತೂ ತುಂಬ ಚೆನ್ನಾಗಿತ್ತು, ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ. ಜೊತೆಗೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಅವನಂದರೆ ತುಪ್ಪ ತಿಂತಾನೆ, ನಮ್ಮ ಯಜಮಾನ್ರು ತಿನ್ನಲ್ಲ, ಅವನಿಗೆ ಅಂತಲೇ ನಾನು ತುಪ್ಪ ತರೋದು. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.